ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಇವತ್ತು ನಾವು ಬಂದೀವಿ ಸೂರತ್ ಒಳಗಿರುವ ಅತಿ ದೊಡ್ಡ ಅಂಗಡಿಗ, ajmera fashion. So ನಾವು ಏನ್ ಬಿಸ್ನೆಸ್ ಶುರು ಮಾಡಕತ್ತೀವಿ ಅಂತ ಪ್ರಶ್ನೆ ಬಂದಿರ್ಬೋದು. ಸೊ ಬರ್ರಿ ಒಳಗ್ ಹೋಗೋಣ ಅಂತ. ajmera fashion ಒಳಗ ಎಲ್ಲಾ ತರ ಸೀರೆ ಅವೈಲೇಬಲ್ ಅದಾವು. ಇದು ಇಲ್ಲ ಅಂತ ಇಲ್ಲ, ಮತ್ ಎಲ್ಲಾ ತರ ಪ್ರೈಸ್ ರೇಂಜ್ ಒಳಗ ಅದಾವು. ಯಾಕಂದ್ರೆ ನಮ್ ಬಜೆಟ್ ನೋಡ್ಕೊಂಡು ನಾವು ಅದ್ರ ಪ್ರಕಾರ ಶಾಪಿಂಗ್ ಮಾಡಾಕ ನಮಗ್ ಈಸಿ ಆಗ್ಲಿ ಅಂತ. ಬಟ್ ಇವತ್ತು ನಾವು ಬಂದೀವಿ ಸ್ಪೆಷಲ್ ಆಗಿ ನಿಮ್ಮೆಲ್ಲರಿಗಾಗಿ ಸಿಲ್ಕ್ ಸೀರೆ ಸೆಕ್ಷನ್, Because ನಮ್ಮೆಲ್ಲರಿಗೆ ಸಿಲ್ಕ್ ಸೀರೆ ಅಂದ್ರ ಬಹಳ ಪಂಚಪ್ರಾಣ.
Silk sarees.
ಸಿಲ್ಕ್ ಸೀರೆ ಕಲೆಕ್ಷನ್ಸ್ ನಮಗ್ ಮಾಡಕ್ ಸೇರ್ತೈತಿ, ಎಲ್ಲಾ ಫಂಕ್ಷನ್ಸ್ ಒಳಗ್ ಸಿಲ್ಕ್ ಸೀರೆ ಉಟ್ಕೊಳಕ್ ಸೇರ್ತೈತಿ. ಸೊ ಮೇಡಮ್, ನಮ್ ವ್ಯೂವರ್ಸ್ ಲೈಕ್ ಆಗುವಂಗ, ಮಸ್ತ್ ಅನ್ಸೋಂಗ, ವಾವ್ ಅನ್ಸೋಂಗ ಸಿಲ್ಕ್ ಸೀರೆ ತೋರಿಸ್ರಿ.
Silk sarees ತೋರಿಸ್ತೀನಿ. ಸೊ ಸಿಲ್ಕ್ ಅಂದ್ರೆ ಅಜ್ಮೀರಾದಲ್ಲಿ 130 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ and highest price 3000.
ಬರೀ 130 ರೂಪಾಯಿದಿಂದ ಈ ಪ್ರೈಸ್ ರೇಂಜ್ ಶುರು ಆಗ್ತೈತಿ. Because ಇದು ನಾನು ಯಾಕೆ ಹೇಳಾಕತ್ತೀನಿ ಅಂದ್ರ, ಯಾರು ವ್ಯಾಪಾರ ಮಾಡಕತ್ತಾರು, ಯಾರು ಆಲ್ರೆಡಿ ಸೀರೆ ಬಿಸ್ನೆಸ್ ಮಾಡಕತ್ತಾರೋ ಅವ್ರಿಗಾಗಿ ಬಹಳ ಇಂಪಾರ್ಟೆಂಟ್ ಐತಿ. Because ಬಹಳಷ್ಟು ಮಾಲ್ ತರಿಸ್ಬೇಕಾಗ್ತೈತಿ, ಬಹಳಷ್ಟೆಲ್ಲ ಕಲೆಕ್ಷನ್ಸ್ ಇಡ್ಬೇಕಾಗ್ತೈತಿ. ಸೊ ಬರೀ 130 ರುಪೀಸ್ ಇಂದ ಶುರು ಆಗಾಕತ್ತೈತಿ. ಹಿಂಗಾಗಿ ನೀವ ವಿಚಾರ ಮಾಡ್ರಿ, ನೀವು ಇಷ್ಟ ರೂಪಾಯಿ ಒಳಗೆ ಎಷ್ಟು ಕಲೆಕ್ಷನ್ಸ್ ಎಲ್ಲ ಇಟ್ಕೋಬಹುದು ಅನ್ನೋದ.
So copper zari pattern ಅಲ್ಲಿ ನಿಮಗೆ ಈ ತರ ಬಾರ್ಡರ್ ಸ್ಯಾರೀಸ್ ಬಂದ್ಬಿಡುತ್ತೆ.
ಓಕೆ
ಸೊ ಇದರಲ್ಲಿ ನಿಮಗೆ ಕಾಂಟ್ರಾಸ್ಟ್ ಕಲರು ಬಂದ್ಬಿಡುತ್ತೆ. ಸೊ ಈ ತರ ನಿಮಗೆ ಪ್ಲೇನ್ ಅಲ್ಲಿನೂ ಬಾರ್ಡರ್ ಕೊಟ್ಬಿಡ್ತಾರೆ. So this is the weaving.
Okay, ಇದು ವಿವಿಂಗ್ ಒಳಗ್ ಬರ್ತೈತಿ.
Weaving ಒಳಗಡೆ ನಿಮಗೆ ಬ್ರಾಕೆಟ್ ಪ್ಯಾಟರ್ನ್ ಅಲ್ಲಿ ಡಾರ್ಕ್ ಕಾಪರ್ ವಿತ್ ಹೆವಿ ಕಾನ್ಸೆಪ್ಟ್ ಅಲ್ಲಿ ಬೇಡ ಅನ್ನೋರಿಗೆ ಈ ತರ ಬಾರ್ಡರ್ ಅಲ್ಲಿ ಕಾನ್ಸೆಪ್ಟ್ ಸರಿ.
ಓಕೆ, ಬಾಳ ಹೆವಿ ಕಾನ್ಸೆಪ್ಟ್ ಬೇಡ, ಬಾಳ ನಮಗ್ ಹಿಂಗ್ ವಜ್ ವಜ್ ಬೇಡ ಅಂತ ಅಂದವ್ರಿಗೆ ಈ ರೀತಿ ವಿವಿಂಗ್ ಪ್ಯಾಟರ್ನ್ಸ್ ಒಳಗ ಬಹಳಷ್ಟು ವೆರೈಟೀಸ್ ಅದಾವು. ಸೊ ಇದ್ರೊಳಗ ನಮಗ್ ಕಲರ್ಸ್ ಬೇರೆ ಬೇಕು, ಡಿಸೈನ್ ಬೇರೆ ಬೇಕು ಅಂದ್ರೆ ವೆರೈಟೀಸ್ ನೋಡಕ್ ಅವೈಲೇಬಲ್.
ಪ್ರತಿಯೊಂದು ನಿಮಗೆ ಈ ತರ ಕೋಡ್ ಬಂದ್ಬಿಡುತ್ತೆ. ಸೊ ಈ ಕೋಡ್ ಅಲ್ಲಿ ನಿಮಗೆ 5 ಕಲರ್ಸ್, 6 ಕಲರ್ಸ್ ಮೆನ್ಷನ್ ಆಗಿರುತ್ತೆ. So set to set ನಿಮಗೆ ತಗೋಬಹುದು.
okay ಓಕೆ,
ಸೊ ಸ್ವಲ್ಪ ನಮಗೆ ಸಿಲ್ಕ್ ಜಕಾರ್ಡ್ ಅಲ್ಲಿ ಬೇಕು ಅನ್ನೋರ್ಗೆ Dark colour, so green ಕಲರ್ಗೆ magenta colour combination.
Okay, dark colour combination, jacquard material ಏನ್ ಬರ್ತೈತಿ ಅದ್ರೊಳಗೆ ಏನಾದ್ರು ಬೇಕು ಅಂದ್ರೆ ಈ ರೀತಿ ಸೀರೆ ವೆರೈಟೀಸ್ ಅವೈಲೇಬಲ್ ಅದಾವು.
ಸೊ ಈ ತರಾನು ನೀವು ಇದರಲ್ಲಿಯೂ ಸೆಟ್ ತಗೋಬೇಕು.
ಓಕೆ, ನಾವು ಕಂಪಲ್ಸರಿ ಸೆಟ್ ತಗೋಬೇಕಾ?
ಎಲ್ಲಾನು ಅಜ್ಮೇರಾ ಫ್ಯಾಷನ್ಸ್ ಅಲ್ಲಿ ಹೋಲ್ಸೇಲ್ ಪ್ರೈಸ್ ಅಲ್ಲಿ ತಗೊಳ್ತಾ ಇದ್ದೀರಾ, ಅದಕ್ಕೆ ಸೆಟ್ ಟು ಸೆಟ್ ತಗೋಬೇಕು.
ಓಕೆ, ಸೊ ನೀವೇನಾದ್ರೂ ಬರೀ ಒಂದು ಸಿಂಗಲ್ ಸೀರೆ ಬೇಕು, ನನಗೆ ಇದು ಕಲರ್ ಲೈಕ್ ಆಗೈತಿ, ಇದು ಒಂದ ಕೊಡ್ರಿ ಅಂದ್ರೆ ಆ ರೀತಿ ಇಲ್ಲ. ಇದು ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಐತಿ. ಅಗದಿ ಮ್ಯಾನುಫ್ಯಾಕ್ಚರಿಂಗ್ ಅವ್ರು ಯಾವ ರೇಟ್ ಅಲ್ಲೇ ಅದನ್ನ ರೆಡಿ ಮಾಡ್ಯಾರೋ ಅದ ರೇಟಿಗೆ ನಮಗ್ ಫ್ಯಾಕ್ಟರಿ ಪ್ರೈಸ್ ಮೇಲೆ ಕೊಡಕತ್ತಾರು. ಹಿಂಗಾಗಿ ಇದು ಹೋಲ್ಸೇಲ್ ಪ್ರೈಸ್, ಹೋಲ್ಸೇಲ್ ಕಾನ್ಸೆಪ್ಟ್ ಆದ್ರೆ ನಾವು ಒಂದೇ ಎರಡ ತಗೊಳಕ್ ಬರಂಗಿಲ್ಲ, ಬಂಡಲ್ ಇರ್ತೈತಿ, ಆ ಬಂಡಲ್ ಅನ್ನ ತಗೋಬೇಕು. ಆ ಬಂಡಲ್ ಒಳಗೆ ಎಷ್ಟು ಸೀರೆ ಇರ್ತಾವ?
6 ಇರುತ್ತೆ, 5 ಇರುತ್ತೆ, 4 ಇರುತ್ತೆ, ಆ ತರ Depend ಆಗುತ್ತೆ.
Okay, depends. Okay okay,
so ತರ ತಗೋಬಹುದು. ಅಂಡ್ ರಾಯಲ್ ಲುಕ್ ಬೇಕು, ಫ್ಯಾನ್ಸಿ ಬೇಕು, ಸ್ವಲ್ಪ ರಿಚ್ ಲುಕ್ ಗ್ರ್ಯಾಂಡ್ ಅಂದ್ರೆ ಈ ತರ ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿದೆ. ಸೊ ಈ ತರ ವೆರೈಟೀಸ್ ಆಫ್ ಸಾರೀಸ್ ನೀವು ಪೇಸ್ಟಲ್ ಕಲರ್ ಅಲ್ಲಿನೂ ನೀವು ಈ ತರ ತಗೋಬಹುದು. ಸೊ ಈ ತರ ರಾಯಲ್ ಗ್ರ್ಯಾಂಡ್ ಲುಕ್ ಕೊಡೋ Collections ನೀವು ಇಲ್ಲಿ ಫ್ಯಾಕ್ಟ್ರಿ ಪ್ರೈಸ್ ಅಲ್ಲಿ ತಗೋಬಹುದು.
correct.
ಈ ತರ ವೆರೈಟೀಸು ಸೆಟ್ ಟು ಸೆಟ್ ತಗೋಬಹುದು. ನೆಕ್ಸ್ಟ್
ಒಂದ್ರಕ್ಕಿಂತ ಒಂದ್ ಅದಾವು. ಸೊ ಇನ್ ಕೇಸ್ ನಾವು ಏನಾದ್ರೂ ಬರ್ಬೇಕು, ಪರ್ಚೇಸ್ ಮಾಡ್ಬೇಕು ಅಂದ್ರೆ ಮಿನಿಮಮ್ ಬಂಡವಾಳ ಎಷ್ಟು ಬೇಕು?
20-25,000 ಒಂದು ಸ್ಟಾರ್ಟ್ ಮಾಡಬೇಕು ಬಿಸ್ನೆಸ್ ಅಂದ್ರೆ ನೀವು ಈ ತರ ಪರ್ಚೇಸ್ ಮಾಡ್ಬೋದು.
ಓಕೆ, ಸೊ ಅಷ್ಟಿದ್ರೆ ನಾವು ನಮಗೊಂದ್ ಚಲೋ ಸ್ಟಾಕ್ ಅಂದ್ರೆ ಒಂದು ಚಲೋ ಮಟೀರಿಯಲ್ಸ್ ಎಲ್ಲ ನಾವು ಕಲೆಕ್ಷನ್ಸ್
ಕಲೆಕ್ಷನ್ಸ್ ಮಿಕ್ಸ್ ಮಾಡಿ ತಗೋಬಹುದು.
ಆಲ್ರೆಡಿ ಯಾರದ್ದು ಬಿಸ್ನೆಸ್ ಐತಿ ಅವ್ರಿಗೊಂದು ಐಡಿಯಾ ಇದ್ದೇ ಇರ್ತೈತಿ. ಬಟ್ ಯಾರಾದ್ರೂ ಹೊಸದಾಗಿ ಮಾಡ್ಬೇಕು ಅಂದ್ರೆ ಫಸ್ಟ್ ಕ್ವಶನ್ ಬಂಡವಾಳ ಬೇಕಾಗ್ತೈತಿ. ಸೊ ಎಷ್ಟು ಬೇಕು ಅಂದ್ರೆ 20,000ರಿಂದ 25,000 ರೂಪಾಯಿ ನಿಮ್ ಕಡೆ ಬಂಡವಾಳ ಇತ್ತು ಅಂದ್ರೆ ನೀವು ಆರಾಮ್ಸೆ ಸೀರೆ ವ್ಯಾಪಾರನ ಶುರು ಮಾಡ್ಬೋದು.
ಆಮಾಗಿ ತಗೋಬಹುದು.
ಅಜ್ಮೇರಾ ಫ್ಯಾಷನ್ ಒಳಗ ಬಹಳಷ್ಟು ವೆರೈಟೀಸ್ ನಿಮಗ್ ಸಿಗ್ತಾವ್ ನೋಡಾಕ.
Soft silk Kanjeevaram pattern, ತುಂಬಾ ಸಾಫ್ಟ್.
okay, ಓಕೆ,
ಅಲ್ಲಲ್ಲಿ ನಿಮಗೆ ಸ್ಮಾಲ್ ಬುಟ್ಟ ವಿವಿಂಗ್ ವರ್ಕ್ ಮಾಡಿರೋದು, ಪಿಂಕ್ ಕಲರ್ ಕಾಂಬಿನೇಷನ್.
ಬುಟ್ಟಾಸ್, ಕರೆಕ್ಟ್.
ಈ ತರ ನಿಮಗೆ ಸರಿಗೇನು ಬಂದ್ಬಿಡುತ್ತೆ. ಇದರಲ್ಲಿನೂ ಕಲರ್ಸ್ ಹಾಫ್ ವೈಟ್ ಬೇಕು
ನಾವು ಇಲ್ಲಿ ಬಂದ್ವಿ ಅಂದ್ರೆ ಈ ರೀತಿನ ಪೂರಾ ಓಪನ್ ಆಗಿ ಎಲ್ಲಾ ನೀಟಾಗಿ ತೋರಿಸ್ತಾರಲ್ಲ.
ತೋರಿಸ್ತಾರೆ, ತೋರಿಸ್ತಾರೆ, ಎಲ್ಲ ತೋರಿಸ್ತಾರೆ.
ಸೊ ಇನ್ ಕೇಸ್ ನಮಗ ಹಿಂದಿ ಬರಂಗಿಲ್ಲ, ಇಂಗ್ಲಿಷ್ ಬರಂಗಿಲ್ಲ.
No language barrier, language barrier ಇಲ್ಲಿ ಇಲ್ಲ. ಅದಕ್ಕೆ ಇಲ್ಲಿ ಪ್ರತಿಯೊಂದು ಸ್ಟೇಟ್ ನಿಂದ ಬರ್ತಾರೆ ತಗೊಳ್ಳೋಕೆ.
ಎಸ್, ಬಹಳ ಗರ್ದಿ ಐತಿ. ನಾನು ಅಗಳಿಂದ ನೋಡಕತ್ತೀನಿ, ಎಷ್ಟೊಂದ್ ಲೇಡೀಸ್ ಬಂದಾರಲ್ಲ, ಮತ್ತೆ ಎಲ್ಲಾರು ಬೇರೆ ಬೇರೆ ಲ್ಯಾಂಗ್ವೇಜಸ್ ಮಾತಾಡಕತ್ತಾರು. ಅದಕ್ಕಾಗಿನ ನಾನು ಮೇಡಮ್ ಆ ಕ್ವಶನ್ ಕೇಳಿ. ಸೊ ನಿಮಗ್ ಯಾವ ಲ್ಯಾಂಗ್ವೇಜ್ ಕಂಫರ್ಟೇಬಲ್ ಐತಿ ಆ ಲ್ಯಾಂಗ್ವೇಜ್ ನೀವು ಹೇಳಿದ್ರ ಅದ ಲ್ಯಾಂಗ್ವೇಜ್ ಒಳಗ ನಿಮ್ ಜೊತೆ ಎಕ್ಸಿಕ್ಯೂಟಿವ್ ಕನೆಕ್ಟ್ ಆಗಿ ಈ ರೀತಿ ಡೀಟೇಲ್ ಆಗಿ ಎಲ್ಲ ತೋರಿಸ್ತಾರೋ.
ಸಿಂಪಲ್ ಕ್ಲಾಸಿ ವೈಟ್ ಬೇಕು ಅನ್ನೋರ್ಗೆ ever green white colour, rich ಆಗಿ ಕಾಣಿಸೋ ಕಲರ್, ಗೋಲ್ಡನ್ ಪ್ಯಾಟರ್ನ್ ಅಲ್ಲಿ ವೈಟ್ ಕಲರ್ ಕಾಂಬಿನೇಷನ್ ಹೆವಿ ಪಟ್ಟು ಅಲ್ಲಿ ನೀವು
ever green colour ಮಸ್ತ್ ಐತಿ.
ಕ್ವಾಲಿಟಿನೂ ಬೆಸ್ಟ್ ಐತಿ. ಆಕ್ಚುಲಿ ಜನರಲಿ ಏನಾಗ್ತೈತೆ ಅಂದ್ರೆ, ಇಷ್ಟು ಕಡಿಮೆ ರೊಕ್ಕದೊಳಗೆ ಕೊಡಾಕತ್ತಾರು ಅಂದ್ರೆ ಕ್ವಾಲಿಟಿ ಅಷ್ಟಕ್ಕಷ್ಟೇ ಇರ್ಬೋದು ಅಂತ ಹಿಂಗೊಂದ್ ಮನಸ್ಸೊಳಗ ಒಂದ್ ಡೌಟ್ ಇರ್ತೈತಿ.
ಹೌದು,
ಬಟ್ ಇಲ್ಲ, ಕ್ವಾಲಿಟಿನೂ ಚಲೋ ಐತಿ. ಸೊ ಅಗದಿ ರೀಸನೇಬಲ್ ಪ್ರೈಸ್ ಒಳಗ ನೀವು ತಗೊಂಡು ವ್ಯಾಪಾರ ಮಾಡಿ ಗಳಿಸಿ, ಇವನ್ ನಿಮ್ ಕಸ್ಟಮರ್ಸ್ನು ರೀಸನೇಬಲ್ ಪ್ರೈಸ್ ಒಳಗ್ ಮಾರಿದ್ರಿ ಅಂದ್ರೆ ಅವ್ರುನು ಫುಲ್ ಖುಷಿ ಆಗ್ತಾರ, ಹೌದಲ್ಲ?
ಎಕ್ಸಾಕ್ಟ್ಲಿ. ನೋಡಿ, ಡಾರ್ಕ್ ಕಲರ್ ಬೇಕು ಅನ್ನೋರ್ಗೆ ಲೈಟ್ ಕಲರ್ ಲಾಸ್ಟ್ ಇವಾಗ ನೋಡಿದ್ವಿ, ಹಂಗೆ ಆಪೋಸಿಟ್ ಕಾಂಟ್ರಾಸ್ಟ್ ಕಲರ್ ಅಂದ್ರೆ magenta with parrot green colour combination. ಈ ತರ ಹೆವಿ ಬನಾರಸಿ ಕಾನ್ಸೆಪ್ಟ್ ಅಲ್ಲಿ ನೀವು ತಗೋಬಹುದು.
ಫುಲ್ ಸಾಫ್ಟ್ ಐತಿ ಇದನ್ನು. ಇನ್ ಕೇಸ್ ನಮಗ್ ಬರಕ್ ಪಾಸಿಬಲ್ ಇಲ್ಲ, ನಾವು ಮನಿ ಒಳಗನ ಕೂತ್ಕೊಂಡು ಶಾಪಿಂಗ್ ಮಾಡ್ಬೇಕು ಅಂದ್ರೆ ಆ ರೀತಿ ಏನಾದ್ರು ಆಪ್ಷನ್?
ಆನ್ಲೈನ್ ಅಲ್ಲಿನೂ ಕಸ್ಟಮರ್ಸ್ ಪರ್ಚೇಸ್ ಮಾಡಕ್ಕೆ ನಮ್ಮ ಹತ್ರ ಆನ್ಲೈನ್ ಟೀಮ್ ಇದ್ದಾರೆ.
ಓಕೆ
ಲೈವ್ ವಿಡಿಯೋ ಕಾಲಿಂಗು ಮಾಡ್ಕೋಬಹುದು.
ಓಕೆ
ಸ್ಕ್ರೀನ್ ಅಲ್ಲಿರೋ ನಂಬರ್ ಅಲ್ಲಿ ಕಾಲ್ ಮಾಡಿದ್ರೆ ಲೈವ್ ಆಗಿ ಸೆಗ್ಮೆಂಟ್ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಕೋಬಹುದು.
ಓ ಹೋ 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 ಓಕೆ, ಸೊ ಲೈವ್ ವಿಡಿಯೋ ಕಾಲ್ನು ಐತಿ. ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿನಿ, ಆ ನಂಬರ್ ನೀವು ಕಾಲ್ ಮಾಡಿದ್ರೆ ಅವ್ರು ಇಲ್ಲಿನ ಶಾಪ್ ಒಳಗನ ನಿಮಗ, ಈಗ ನಾ ಹೆಂಗ್ ತೋರ್ಸಾತೀನಿ ಸಿಂಪ್ಲಿ ಅದು ನೀವು ಮನ್ಯಾಗನ ಕೂತು ನೋಡಬಹುದು.
ನೋಡ್ಬೋದು. ಆರ್ಗೆನ್ಸಾ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ.
ಹಾ, yes, organza full, yes yes yes, full trending.
Orange colour, ಈ ತರ light weight ಆರ್ಗೆನ್ಸಾದಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬಹುದು.
Wow,
ಫುಲ್ ಹೆವಿ ಕಲರ್ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಈ ತರ ವೇರ್ ಮಾಡಿದ್ರೆ ಸಿಂಗಲ್ ಫ್ರಿಲ್ಸ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಸಿಂಗಲ್ ಇದರಲ್ಲಿ
ಬಹಳ ದೊಡ್ಡ ಸೆಕ್ಷನ್ ಐತಿ, ಬಹಳಷ್ಟು ವೆರೈಟೀಸ್ ಅದಾವು. ಸೊ ಮೇಡಮ್ ನಮ್ಗೆ ಒಂದೊಂದೊಂದೊಂದ್ ಸ್ಯಾಂಪಲ್ ತೋರ್ಸಾತಾರ, ಬಟ್ ನೀವು ಬಂದ್ರಂದ್ರ ನಿಮ್ ಕಣ್ಣಾರೆ ನೀವು ಎಲ್ಲಾ ತರ ವೆರೈಟೀಸ್ ಚೆಕ್ ಮಾಡ್ಬೋದು.
South, pure south combination. Tamil Nadu, Andhra, ಕರ್ನಾಟಕದಲ್ಲಿ yellow with red goes always demanded colour. ಎಷ್ಟು ಕ್ಯೂಟ್ ಆಗಿದೆ ಅಂತ
ಮಸ್ತ್ ಐತಿ ಆಕ್ಚುಲಿ. ನೋಡಿದ್ಮೇಲೆನ ಒಂಥರ ಮೈ ಮೇಲೆ ಒಂದ್ ಸ್ವಲ್ಪ ಹಾಕೊಂಡ್ ನೋಡ್ಬೇಕು ಅಂತ ಮನಸ್ಸಾಗ್ಬಿಡ್ತೈತಿ.
ಅವಾಗಲೇ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು.
ಕರೆಕ್ಟ್.
ಸೊ ಈ ತರ ಕಲರ್ಸ್, ಡಿಸೈನ್ಸ್, ಯೂನಿಕ್ ಕಲೆಕ್ಷನ್ಸ್ ಬೇಕು ಅನ್ನೋರು ಖಚಿತವಾಗ್ಲೂ ಬರಲೇಬೇಕು.
ಓಕೆ, ಸೊ ಏನಾದ್ರು ನಾವು ಆನ್ಲೈನ್ ಕೂತು ಶಾಪಿಂಗ್ ಮಾಡಿದ್ವಿ ಅಂದ್ರೆ ಎಷ್ಟು ದಿನದೊಳಗ್ ನಮಗ್ ಮಟೀರಿಯಲ್ ಬರ್ತೈತಿ?
ಒನ್ಸ್ ನೀವು ಆರ್ಡರ್ ಪ್ಲೇಸ್ ಮಾಡಿದ್ರೆ, ಪೇಮೆಂಟ್ ಮಾಡಿದ ತಕ್ಷಣ 10 to 12 days ಅಲ್ಲಿ ನಿಮಗೆ ಸ್ಟಾಕ್ ಬಂದ್ಬಿಡುತ್ತೆ.
ಓಕೆ, ಫಸ್ಟ್ ಪೇಮೆಂಟ್ ಮಾಡ್ಬೇಕು, cash on delivery sir.
ಫಸ್ಟ್ ಪೇಮೆಂಟ್ ಮಾಡಿರ್ಬೇಕು. No COD, no cash.
Okay, ಆದ್ರೆ ಏನ್ ಮೋಸ ಆಗಂಗಿಲ್ಲಲ್ಲ?
ಏನು ಮೋಸ ಆಗೋ ಇದು ಇಲ್ಲ. ಅದಕ್ಕೆ ಇಷ್ಟು ಸರ್ವಿಸಸ್ ನಾವು ಸ್ಟೇಬಲ್ ಮ್ಯಾನುಫ್ಯಾಕ್ಚರ್ಸ್ ನಿಮಗೆ ಸರ್ವಿಸಸ್ ಪ್ರೊವೈಡ್ ಮಾಡ್ತೀವಿ.
ಮತ್ತೆ ಇನ್ ಕೇಸ್ ಏನಾದ್ರು ನಾವು ಮನಿ ಒಳಗ್ ಕೂತೀವಿ, ಪ್ರಾಡಕ್ಟ್ ಬಂತು, ಡ್ಯಾಮೇಜಸ್ ಅದು ಏನಾದ್ರು
ಬೈ ಮಿಸ್ಟೇಕ್ ಏನೋ ಡ್ಯಾಮೇಜ್ ಬಂದ್ರು ನಿಮಗೆ ರೀಪ್ಲೇಸ್ ಮಾಡಿಸ್ಕೋಬಹುದು. ಕನ್ನಡ ಯಾರ ಹತ್ರ ಪ್ಲೇಸ್ ಮಾಡಿದಿರೋ ಆರ್ಡರ್ ಮಾಡ್ತಾ ಇದೀರಿ, ನೀವು ಅವ್ರ ಹತ್ರನೇ ಮಾತಾಡ್ಬಿಟ್ಟು ರೀಪ್ಲೇಸ್ ಮಾಡ್ಕೋಬಹುದು.
ಓಕೆ, ಸೊ ಹಂಗ್ ನೋಡಿದ್ರೆ ಮೇಡಮ್ ಆಗಳೇನೋ ಹೇಳಿದ್ರಿ ನಮಗ ಕಿ ಡ್ಯಾಮೇಜಸ್ ಬರಂಗಿಲ್ಲ, because ಅಷ್ಟು ಪ್ರಾಪರ್ ಅವರು ಎಲ್ಲ ಪ್ರಿಕಾಷನ್ ತಗೊಂಡು ಸೇಫ್ ಆಗಿ ಅದನ್ನ ಪ್ಯಾಕೇಜ್ ಮಾಡಿ ಅಗ್ದಿ ಮಸ್ತ್ ಡೆಲಿವರಿ ಕೊಡ್ತಾರೋ. ಬಟ್ ಇನ್ ಕೇಸ್ ಅಪ್ಪಿ ತಪ್ಪಿ ಏನಾದ್ರು ಡ್ಯಾಮೇಜ್ ಇತ್ತಂದ್ರ ಆ ಮಟೀರಿಯಲ್ ನಮಗ್ ರಿಪ್ಲೇಸ್ ಆಗಿ ಸಿಗ್ತೈತಿ. ಹಿಂಗಾಗಿ ಟೆನ್ಷನ್ ತಗೊಳ್ಳೋದು ಏನು ನೆಸೆಸಿಟಿ ಇಲ್ಲ.
ಎಕ್ಸಾಕ್ಟ್ಲಿ.
ಈ ರೀತಿ ಬಾಕ್ಸ್ ಸೇರಿದ ಏನೈತಿ ರೇಂಜ್?
Grand collections. So ನಿಮಗೆ ಈ ಕಲೆಕ್ಷನ್ಸ್ ಎಲ್ಲ ಶೋರೂಮ್ ಅಲ್ಲಿ ಹೋಗೋದ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಸೊ ಇದೆಲ್ಲ ನಿಮಗೆ 350ಯಿಂದ ಸ್ಟಾರ್ಟ್ ಆಗುತ್ತೆ.
ವಾವ್, ಒಂದರೆ ಬಾಕ್ಸ್ ನೋಡಕನ ಎಷ್ಟ್ ಭಾರಿ ಐತಿ. ಅದು ಓಪನ್ ಮಾಡಿದ್ಮೇಲೆ ಒಳಗ್ ಸೀರೆ ಎಷ್ಟ್ ಚಂದ ಐತಿ. ಬರೀ 350, ಬರೀ 350 ರೂಪಾಯಿದಿಂದ ಈ ಸೀರೆ ರೇಂಜ್ ಶುರು ಆಗ್ತೈತಿ. ಇದು ಓಪನ್ ಮಾಡಿ ತೋರಿಸ್ಬೋದಾ?
Yes, pista colour, light pista, pink colour.
Wow, colour combination best ಐತಿ, ಸೀರಿಯಸ್ಲಿ ಬೆಸ್ಟ್ ಐತಿ.
Colour combination ನೋಡ್ಬೋದು.
ಅಂದ್ರ ಕಲರ್ ಕಾಂಬಿನೇಷನ್ ಮೇಲೆ ಬಹಳಷ್ಟು ಸಲ ನಾನಂತೂ ಸೀರೆ ಸೆಲೆಕ್ಟ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ರಿ, ಕ್ಯಾಟ್ಲಾಗ್ ಒಳಗ್ ತೋರ್ಸ್ಯಾರು ಯಾವ ರೀತಿ ಇದು ಸೀರೆ ಕಾಣಿಸ್ತೈತಿ ಅಂತ.
ಸೇಮ್ ಸ್ಯಾರಿ. ಸೊ ಈ ತರ ಸ್ಯಾರೀಸ್ ನೀವು ತಗೊಂಡು high profitable margin. Last but not least, silk ಅಲ್ಲಿ ಇವಾಗ ತುಂಬಾ ಪ್ಲೇ ಮಾಡೋ ಕಲೆಕ್ಷನ್, ತುಂಬಾ ಫಾಸ್ಟ್ ಮೂವಿಂಗ್ ಅಂದ್ರೆ ಡಿಜಿಟಲ್ ಸಿಲ್ಕ್. ಡಿಜಿಟಲ್ ಸಿಲ್ಕ್ ಅಲ್ಲಿ ಇವಾಗ ಫಾಸ್ಟ್ ಮೂವಿಂಗ್ ಕಲೆಕ್ಷನ್ ತುಂಬಾ ಡಿಮ್ಯಾಂಡೆಡ್ ಇದೆ ಮಾರ್ಕೆಟ್ ಅಲ್ಲಿ, ಪ್ರತಿಯೊಂದು ಸ್ಟೇಟ್ ಅಲ್ಲಿ. ಅಂಡ್ ಇದಕ್ಕೆ ಮಾರ್ಜಿನು ನೀವು ಇಡ್ಬೋದು ಆರಾಮಾಗಿ based on your business plan ಅಲ್ಲಿ. ಸೊ ಈ ತರ ತುಂಬಾ ಪಟ್ಟು ಅಲ್ಲಿ ಇವಾಗ ಸೌತ್ ಪ್ಯಾಟರ್ನ್ ಅಲ್ಲಿ ತುಂಬಾ ಡಿಮ್ಯಾಂಡ್ ಆಗಿದೆ, fast moving product.
Full soft ಐತಿ ಸೀರೆ. ನಾನೇನೋ ಒಂದ್ ಸ್ವಲ್ಪ ಡಿಜಿಟಲ್ ಅಂದ್ಮೇಲೆ ನನಗ ಆಲ್ರೆಡಿ ಒಂದ್ ಸ್ವಲ್ಪ ಏನಾದ್ರು ರಫ್ ಇರ್ಬೋದು, ಸ್ವಲ್ಪ ಹ್ಯಾಂಡಲ್ ಮಾಡಕ್ ಇದನ್ ಇರ್ಬೋದು ಅಂದ್ರ ನಂಬಕ್ ಆಗಕತ್ತಿಲ್ಲ, ಅಷ್ಟು ಸಾಫ್ಟ್ ಐತಿ. ಅಂದ್ರ ಈ ರೀತಿ ಸೀರೆ ಉಟ್ಕೊಂಡ್ಮೇಲೆ ಉಟ್ಕೊಂಡಿವಿ, ಸೀರೆ ಉಟ್ಕೊಂಡಿವಿ ಅಂತಾನ ಅನ್ಸಂಗಿಲ್ಲ. ಸೊ ಆ ರೀತಿ ಇದು. ಇದ್ರೊಳಗ್ ಮತ್ತೆಲ್ಲ varieties, collection, colour.
Varieties, colours, pastel colours, subtle colours, dark contrast colours ಎಲ್ಲಾನು ನೀವು ಪರ್ಚೇಸ್ ಮಾಡಿ.
Okay, so ಇದು ಇತ್ತು ಸಿಲ್ಕ್ ಸೀರೆ ಸೆಕ್ಷನ್. ಇಲ್ಲಿ ಬಹಳಷ್ಟು ಸೀರೆ ಅವೈಲೇಬಲ್ ಅದಾವು, ಬಹಳಷ್ಟೆಲ್ಲ ವೆರೈಟೀಸ್ ಅವೈಲೇಬಲ್ ಅದಾವು. ನಮ್ಮ ಬಜೆಟ್ ಪ್ರಕಾರ ನಾವು ಶಾಪಿಂಗ್ ಮಾಡ್ಬೋದು. ಆದ್ರೂ ನಾನು ನನ್ನಿಂದ ಬೆಸ್ಟ್ ಟ್ರೈ ಮಾಡೀನಿ, ಎಷ್ಟಾಗ್ತದೆ ಅಷ್ಟ್ ನಿಮ್ ಜೊತೆ ಆ ಕಲೆಕ್ಷನ್ಸ್ ಅನ್ನ ಶೇರ್ ಮಾಡಕ್ ಟ್ರೈ ಮಾಡೀನಿ. ಸೊ that ಮನ್ಯಾಗನ ಕೂತು ನೀವು ನಿಮ್ ಬಿಸ್ನೆಸ್ ಪ್ಲಾನಿಂಗ್ ಮಾಡ್ಕೋಬಹುದು, ಎಷ್ಟ್ ಬಂಡವಾಳ ಹಾಕ್ಬೇಕು, ಯಾವ ರೀತಿ ಕಲೆಕ್ಷನ್ಸ್ ನನಗ್ ಸಿಗ್ಬೋದು, ನನಗೆ ಎಷ್ಟ್ ಮಾರ್ಜಿನ್ ಉಳಿಬಹುದು ಅಂತ ಡೀಟೇಲ್ ಆಗಿ ನಿಮ್ಗೊಂದು ಐಡಿಯಾ ಸಿಗ್ತೈತಿ. ಸ್ಟಿಲ್ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿನಿ, ಅಲ್ಲೇ ಡೈರೆಕ್ಟ್ಲಿ ನೀವು ಕಾಲ್ ಮಾಡ್ಬೋದು. ಮ್ಯಾಮ್, ಇನ್ ಕೇಸ್ ನಾವು ಇಂಗ್ಲಿಷ್ ಹಿಂದಿ ಮಾತಾಡಕ್ ಕಂಫರ್ಟೇಬಲ್ ಇಲ್ಲ, ನಮಗ್ ಬರೀ ಕನ್ನಡ ಅಷ್ಟೇ ಲ್ಯಾಂಗ್ವೇಜ್ ಬರ್ತೈತಿ ಅಂದ್ರ ಆ ರೀತಿ ಏನು ಪ್ರಾಬ್ಲಮ್ ಇಲ್ಲಲ್ಲ?
ಏನು ಪ್ರಾಬ್ಲಮ್ ಇಲ್ಲ. ಕನ್ನಡ ಮಾತಾಡೋರು ಇಲ್ಲಿ ಎಕ್ಸಿಕ್ಯೂಟಿವ್ಸ್ ಇದ್ದಾರೆ, ಸೇಲ್ಸ್ ಎಕ್ಸಿಕ್ಯೂಟಿವ್ಸ್. ನಿಮಗೆ ಪ್ರತಿಯೊಂದು ನಿಮ್ಮ ರಿಕ್ವೈರ್ಮೆಂಟ್ ಏನಿದೆಯೋ ಆ ಥರ ನಿಮಗೆ ಕಲೆಕ್ಷನ್ಸ್ ತೋರಿಸ್ತಾರೆ.
ಮತ್ತೆ ಇವನ್ ಇಲ್ಲಿ ಬಂದ್ರು ನಮಗ್ ಕನ್ನಡ ಲ್ಯಾಂಗ್ವೇಜ್ ಒಳಗ್.
ಕನ್ನಡ ಲ್ಯಾಂಗ್ವೇಜ್ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಇದ್ದಾರೆ.
ಓಕೆ, ಸೊ ಡೀಟೇಲ್ ಆಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ್ನು ನಿಮ್ಗೆ ಏನಾದ್ರು ಅಜ್ಮೇರಾ ಫ್ಯಾಷನ್ ಬಂದು ವಿಸಿಟ್ ಮಾಡ್ಬೇಕು ಅಂತ ಇತ್ತಂದ್ರ ಅಡ್ರೆಸ್ ಕೊಟ್ಟಿನಿ, ನೀವು ಇಲ್ಲಿ ಬರ್ಬೋದು. ಪರ್ಸನಲಿ ಎಲ್ಲ ಟಚ್ ಮಾಡಿ ನೋಡಿ ನಿಮಗ ಓಕೆ ನಾನು ಇನ್ನ ಇಲ್ಲಿ ಇನ್ವೆಸ್ಟ್ ಮಾಡ್ಬಹುದು ಅಂತ ಅಂದಾಗ ನೀವು ಇನ್ವೆಸ್ಟ್ ಮಾಡ್ಬಹುದು. ಸೊ ಒಂದ್ಸಲ ವಿಸಿಟ್ ಮಾಡ್ರಿ ಅಂತಾನೆ ಹೇಳ್ತೀನಿ. ಅಂದ್ರೆ ನಿಮ್ಗೂ ಒಂದು ಕ್ಲಿಯರ್ ಐಡಿಯಾ ಬರ್ತೈತಿ, ಒಂದು ಕಾನ್ಫಿಡೆನ್ಸ್ ಬರ್ತೈತಿ. ಆಮೇಲೆ ನೀವು ಬೇಕಾದ್ರೆ ಮನೆ ಕೂತು ಆನ್ಲೈನ್ ಶಾಪಿಂಗ್ ಮಾಡ್ಬಹುದು. ಸೊ ಈ ವಿಡಿಯೋನ ನಾನು ಇವತ್ತ ಇಲ್ಲಿಗೆ ಮುಗ್ಸಾಕತ್ತೀನಿ. ಹೋಪ್ ಸೊ ನಿಮಗೆ ಇವತ್ತಿನ ವಿಡಿಯೋ ಬಹಳ ಬೆನಿಫಿಷಿಯಲ್ ಆಗೈತಿ ಅಂತ ಅನ್ಕೊಳಕತ್ತೀನಿ. 2024 ಒಳಗ ನಾನು ಏನಾದ್ರೂ ಹೊಸದಾಗಿ ಮಾಡ್ಬೇಕು ಅಂತ ಆಸೆ ಇತ್ತಂದ್ರ this is the Best opportunity and best option ಅಂತ ಹೇಳ್ತೀನಿ ಕ್ಲೋದಿಂಗ್ ಬಿಸ್ನೆಸ್. ಸೊ ಮನ್ಯಾಗನ ಕೂತು ನೀವು ಈ ರೀತಿ ವ್ಯಾಪಾರ ಮಾಡಿ ಹಣ ಗಳಿಸಿ ನಿಮ್ದ ಅಂತ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋಬಹುದು. ಸೊ ಎಲ್ಲಿಂದ ತರಿಸ್ಬೇಕು, ಎಷ್ಟ್ ಪ್ರೈಸ್ ಅನ್ನು ಎಲ್ಲ ಕ್ಲಿಯಾರಿಟಿ ನಿಮಗ ಸಿಕ್ಕೈತಿ. ಅಜ್ಮೇರಾ ಫ್ಯಾಷನ್ ಒಂದ್ಸರ್ತಿ ಖಂಡಿತ ವಿಸಿಟ್ ಮಾಡ್ರಿ. ಈ ವಿಡಿಯೋನ ಆದಷ್ಟು ಜಾಸ್ತಿ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲಾರ ಜೊತೆ ಶೇರ್ ಮಾಡ್ರಿ. And thank you very much ma'am, ನಮ್ಗೆ ಈ ರೀತಿ ಎಲ್ಲ ಡೀಟೇಲ್ ಆಗಿ ಅಗದಿ ಸಮಾಧಾನಲೆ ಎಲ್ಲ ಕಲೆಕ್ಷನ್ಸ್ ತೋರಿಸಿದ್ಕೋ. Thank you very much once again. So ಚಲೋ, ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ಒಳಗ. ಬಾಯ್ ಬಾಯ್.